ಶೆಟ್ಟಿ ಕನ್ನಡ ಕರಾವಳಿ ವೇದಿಕೆಯ ಅಧ್ಯಕ್ಷ, ಹಾಗೆ ಪ್ರವೀಣ ಜೈನ್ ಇದರ ಗೌರವ ಕಾರ್ಯದರ್ಶಿ ಹಾಗೂ ಶ್ರೀ ಕೆ ಜಯರಾಮ್ ಗೌಡ ನಿಧಿ ಸಂಗ್ರಹ ಸಮಿತಿಯ ಅಧ್ಯಕ್ಷ ಚೇರ್ಮನ್, ಹಾಗೆ ವಸಂತ ಎಸ್ ಶೆಟ್ಟಿ ಅವರು ಉಪಾಧ್ಯಕ್ಷರು, ಆಮೇಲೆ Sandhya committee member, Govindaraj K Govindaraj Pai ಖಜಾಂಚಿ, ಆಮೇಲೆ ಸ ಇಂದಿರಾ ಸಿ ಎಸ್ ಉಪಾಧ್ಯಕ್ಷರು. ಈ ಕ್ರಮ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಸಮಾರಂಭದ ಪ್ರಯುಕ್ತ ನಾವು ಈ ಪ್ರೆಸ್ ಮೀಟನ್ನು ಕರೆದಿದ್ದೀವಿ. ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ದಶಮಾನೋತ್ಸವ ಕಾರ್ಯಕ್ರಮವನ್ನು ಅಂದಿನ ಮುಖ್ಯಮಂತ್ರಿ ಶ್ರೀ ಡಿ ವಿ ಸದಾನಂದ ಗೌಡ ಅವರು ನೆರವೇರಿಸಿಕೊಟ್ಟಿದ್ದರು. ಈಗ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೆ ಶ್ರೀಮತಿ ಶೋಭಾ ಶೋಭಾ ಕರಂದ್ಲಾಜೆ, ಕೇಂದ್ರ ಸಚಿವರು, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ವೀರಪ್ಪ ಮೊಯ್ಲಿ, ಬಿ ಎಂ ಫಾರೂಕ್ ಹಾಗೂ ದೇವೇಂದ್ರ ಹೆಗ್ಡೆ ಕೊಕ್ಕರಾಡಿ, ಇವರು ಮೂರು ಜನಕ್ಕೆ ನಾವು ಕರಾವಳಿ ಸಿರಿ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಈ ಬಾರಿ. ನಮಗೆ ಇನ್ನೂ ಕೆಲವು ಅತಿಥಿಗಳನ್ನು ನಾವು ಕರೆದಿದ್ದೀವಿ. ಲೋಕಸಭಾ ಸದಸ್ಯರಾದ ಬ್ರಿಜೇಶ್ ಕ್ಯಾಪ್ಟನ್ ಚೌಟ, ದಕ್ಷಿಣ ಕನ್ನಡ ಜಿಲ್ಲೆಯವರು, ಆಮೇಲೆ ಎಂ ಮುನಿರತ್ನ ಶಾಸಕರು ರಾಜರಾಜೇಶ್ವರಿ ನಗರ, ಹಾಗೆ ಎಂ ಕೃಷ್ಣಪ್ಪ ಶಾಸಕರು ವಿಜಯನಗರ, ಶ್ರೀ ಅಶೋಕ್ ಕುಮಾರ್ ರೈ ಶಾಸಕರು ಪುತ್ತೂರು, ಹಾಗೆ ಗ ಗುರುರಾಜ್ ಗಂಟಿಹೊಳೆ ಅವರು ಶಾಸಕರು ಬೈಂದೂರು. ಇದ್ರ ಜೊತೆಗೆ ನಮ್ಮ ಸ್ಮರಣ ಸಂಚಿಕೆ ಕೂಡ ನಾವು ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಅದರ ಬಿಡುಗಡೆಯನ್ನು ನಮ್ಮ ನ್ಯಾಯಮೂರ್ತಿ ಜಸ್ಟಿಸ್ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಅದನ್ನ ಬಿಡುಗಡೆ ಮಾಡಲಿಕ್ಕಿದ್ದಾರೆ. ಮಾನ್ಯ ಲೋಕ ಮಾಜಿ ಲೋಕಾಯುಕ್ತರು. ಬೆಂಗಳೂರಿನ ವಿಜಯನಗರ ಬಂಟರ ಸಂಘದ ಸಭಾ ಸಭಾಂಗಣದಲ್ಲಿ ನಮ್ಮ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ಸಂಗ್ರಹ ಮಾಡಿಸಿ ನಮ್ಮದು ಫಸ್ಟ್ ಟಾರ್ಗೆಟ್ ಇಪ್ಪತ್ತೈದು ಲಕ್ಷ ಇತ್ತು, ಆಮೇಲೆ ಮಾಡಲಿಕ್ಕೆ ಆಗಿಲ್ಲ. ಆದರೆ ಒಂದು ಸ್ವಲ್ಪ ಸ್ವಲ್ಪನೇ ಬಂದು ನಮಗೆ ಫಸ್ಟ್ ಒಂದು ಟೋಕನ್ ಕೊಟ್ಟಿದ್ದು ಮಣಿಪಾಲ್ ಹಾಸ್ಪಿಟಲ್ನವರು. ಅವರು ಐವತ್ತು ಸಾವಿರ ಕೊಟ್ಟಿದ್ದಾರೆ. ಅವರು ಕೊಟ್ಟಿದ್ದ ಉದ್ದೇಶ ಅಂದರೆ, ಮಕ್ಕಳಿದ್ದಾರಲ್ಲ, ವಿದ್ಯಾಭ್ಯಾಸ ಒಂದು ಇದರಲ್ಲಿ ಮುಂದುವರೆದ ಮಕ್ಕಳಿಗೆ ಅವರಿಗೆ ಸ್ಕಾಲರ್ಶಿಪ್ಪನ್ನು ನಾವು ಹಂಚುತ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಂದ ದಯಾನಂದ್ ಪೈ ಒಂದು ಐವತ್ತು ಸಾವಿರ ಕೊಟ್ಟರು. ಹಾಗೆ ಸುಮಾರು ಜನ ಐವತ್ತು, ಇಪ್ಪತ್ತು, ಹಾಗೆ ಹತ್ತು, ಐದು ಎಲ್ಲ ತುಂಬ ಜನ ಕಲೆಕ್ಷನ್ ಆಗಿದೆ. ನಮ್ಮಲ್ಲಿ ಕಾರ್ಯಕ್ರಮದಲ್ಲಿ ಕಮ್ಮಿ ಇದು ದುಡ್ಡು ಕ ಇನ್ನೊಂದು ನಿಲ್ಬಾರ್ದು. ಯಾಕಂದರೆ ಇದು ಏನಾಗಿದೆ, ಬೆಂಗಳೂರಲ್ಲಿ ಜಾತಿ ಸಂಸ್ಥೆಗಳೆಲ್ಲ ಬೆಳೆದುಕೊಂಡಿದೆ, ಫೈನಾನ್ಷಿಯಲಿ ವೆರಿ ಸ್ಟ್ರಾಂಗ್. ಯಾರು ತುಳುಕೂಟ ಇದು ಆಗಲಿ, ಬಂಟ್ ಸಂಘ ಆಗಲಿ, ಬಿಲ್ಲವ ಅಸೋಸಿಯೇಷನ್ ಆಗಲಿ, ಬ್ರಾಹ್ಮಣರ ಅಸೋಸಿಯೇಷನ್ ಎಲ್ಲ ಆಗಿದೆ. ಈ ಕನ್ನಡ ಭಾಷೆಗೆ ಒತ್ತು ಕೊಟ್ಟು ನಾವು ಏನೀಗ ಇಪ್ಪತ್ತೈದು ವರ್ಷ ಆಯ್ತಲ್ಲ, ಇದರಲ್ಲಿ ಫಂಡ್ ಕಲೆಕ್ಷನ್ ತುಂಬ ಕಷ್ಟನೇ ಆಗಿತ್ತು. ಆದರೆ ಈಗ ಒಂದು ಹತ್ತು ಹನ್ನೆರಡು ಲಕ್ಷ ಕಲೆಕ್ಟ್ ಮಾಡಿದ್ವಿ, ಅದು ಪೂರ್ತಿ ಖರ್ಚಾಗುತ್ತೆ. ಇದು ಮಕ್ಕಳಿಗೆ ಒಂದು ಯಾವುದು ನಾವು ವಿದ್ಯಾಭ್ಯಾಸ ಹೆಚ್ಚಿನ ಅವರಿಗೆ ನಾವು ಒಂದು ಇದು ಕೊಡುವುದಲ್ಲದೇ ಬೆಳಿಗ್ಗೆ ಫ್ಯಾಷನ್ ಶೋ, ಆಮೇಲೆ ಮತ್ತು ಇದು ಲಯನ್ಸ್ ಕ್ಲಬ್ಬಿನೊಟ್ಟಿಗೆ ನಾವು ರಕ್ತದಾನ ಶಿಬಿರ ಮಾಡ್ತಾಯಿದ್ವಿ. ಅದೊಂದು ಒಂದು ಎರಡು ಗಂಟೆ ಪ್ರೋಗ್ರಾಮ್ ಇರುತ್ತೆ, ಯಕ್ಷಗಾನ ಇರುತ್ತೆ. ಆಮೇಲೆ ಅಧ್ಯಕ್ಷರು ಆಲ್ಮೋಸ್ಟ್ ಎಲ್ಲವನ್ನ ಕವರ್ ಮಾಡಿದ್ದಾರೆ. ಯಾರ್ಯಾರು ಗೆಸ್ಟ್ ಬರ್ತಾರೆ ಅಂದರೆ ನಾವು ಎಲ್ಲರೂ ಕೂಡ ಅವರು ಒಪ್ಪಿಗೆ ಸೂಚಿಸಿದ್ದಾರೆ. ಈಗ ಸ ನಮ್ಮ ಲೋಕಾಯುಕ್ತ, ಮಾಜಿ ಲೋಕಾಯುಕ್ತರವರು ಫೋನ್ ಮಾಡಿ ನಾನು ಅವ್ರು ಕನ್ಫ್ಯೂಸ್ ಮಾಡ್ಕೊಳ್ಳಿ ಲಾಸ್ಟ್ ಮಂತ್ ಆಗಿತ್ತಂತ, ಈಗ ಅವ್ರು ಮೊನ್ನೆ ಫೋನ್ ಮಾಡಿ ಬರ್ತಾ ಇದ್ದೀನಿ. ಹಾಗೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಬರ್ತಾ ಇದ್ದಾರೆ. ಇನ್ವಿಟೇಷನಲ್ಲಿ ಯಾರ್ಯಾರು ಹೆಸರು ಹಾಕಿದ್ದೀವಿ ಅಷ್ಟು ಜನ ಬರ್ತಾರೆ. ಜಾಗ ಕೊಡಿ ಸರ್ಕಾರದಿಂದ ಒಂದು ಫ್ರೀ ಲ್ಯಾಂಡ್ ಎಲ್ಲ ಸಂಸ್ಥೆ ಸಂಘ ಕೊಟ್ಟಿದ್ದೀವಿ. ಈಗ ಇಪ್ಪತ್ತೈದು ವರ್ಷ ಈ ದುಡಿದಿದ್ದ ಕನ್ನಡಕ್ಕಾಗಿ ನಾವು ಹೋರಾಡಿದ್ದೀವಿ. ಕಾಸರಗೋಡು, ಮ್ಯಾಂಗ್ಳೂರು, ಉಡುಪಿ, ಉತ್ತರ ಕರ್ನಾಟಕದಿಂದ ಹಿಡಿದು ಇಲ್ಲಿ ತುಂಬ ಜನ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಅಂಥವರಿಗೆ ಮೂರು ಜನಕ್ಕೆ ನಾವು ಸನ್ಮಾನ ಮಾಡ್ತಿದ್ವಿ.
ಕನ್ನಡ ಕರಾವಳಿ ವೇದಿಕೆ ಇದರ ಅಧ್ಯಕ್ಷ.
ಒಂದೇ ಒಂದು ನಿಮಿಷ ಇದೆ, ಒಂದೇ ಒಂದು ನಿಮಿಷ.
ಈ ಕ ಸಂಘದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಬೆಂಗಳೂರಿನ ವಿಜಯನಗರದ ಬಂಟರ ಸಂಘದ ಸಭಾಂಗಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆಯಿಂದ ಸಂಜೆ ತನಕ ನಮ್ಮ ಕಾರ್ಯಕ್ರಮ ಇದೆ. ಬೆಳಿಗ್ಗೆ ರಕ್ತದಾನ ಶಿಬಿರ, ಆಮೇಲೆ ಆರೋಗ್ಯ ಅದರ ಆರೋಗ್ಯ ಶಿಬಿರ, ಅದಾದಮೇಲೆ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ, ಫ್ಯಾಷನ್ ಶೋ, ಯಕ್ಷಗಾನ, ಆಮೇಲೆ ಪ್ರಾಣೇಶ್ ಗಂಗಾವತಿ ಪ್ರಾಣೇಶ್ ಮತ್ತು ಅವರ ಬಸವರಾಜ್ ಮಾಲಿಮನಿ ಅವರಿಂದ ಹಾಸ್ಯ ಸಿಂಚನ ಅನ್ನುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ.
ಸರ್, ಉದ್ಘಾಟನೆ ಯಾರು ಮಾಡ್ತಾರೆ?
ಉದ್ಘಾಟನೆಯನ್ನು ನಮ್ಮ ವಿಧಾನಸಭೆ ವಿಧಾನ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ಅವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ Shobha Karandlaje, Shri D V Sadananda Gowda, captain Brijesh Chowta, ಹಾಗೆ ಶಾಸಕರಾದ ಅಶೋಕ್ ರೈ, ಶಿವರಾಯ್ ತಂಗಡಿ ಅವ್ರನ್ನೂ ಕೂಡ ನಾವು ಆಹ್ವಾನಿಸಿದ್ದೀವಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಎಷ್ಟು ದಿನ ಕಾರ್ಯಕ್ರಮ ಸರ್?
ಒಂದೇ ದಿನ ಒಂದು ದಿನದ ಕಾರ್ಯಕ್ರಮ ಬೆಳಿಗ್ಗೆ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆಯಿಂದ ಸಂಜೆ ತನಕ ಇದೆ. ಬಟ್ ಸಭಾ ಕಾರ್ಯಕ್ರಮ ಎಲ್ಲ ಮಧ್ಯಾಹ್ನ ಒಂದೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಪ್ರಾರಂಭ ಆಗುತ್ತೆ. ಬಂಟರ ಸಂಘ ವಿಜಯನಗರ.
ಹಾಂ, ಓಕೆ ಸರ್, ಓಕೆ ಸರ್.
ಕನ್ನಡ ಕರಾವಳಿ ವೇದಿಕೆಯಿಂದ ಕನ್ನಡ ಕರಾವಳಿ ವೇದಿ ಇದು ಸಿರಿ ಪ್ರಶಸ್ತಿ ನಾವು ಕೊಡ್ತಾ ಇದ್ದೀವಿ. ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಶ್ರೀ ಬಿ ಎಂ ಫರೂಕ್ ಅವರು ಬ್ಯಾರಿ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಆ, ವಿಧಾನ ಪರಿಷತ್ ಮೆಂಬರು, ಮತ್ತು ಶ್ರೀ ದೇವೇಂದ್ರ ಹೆಗ್ಗಡೆ ಕೊಕ್ರಾಣಿ ಅವರು ಆರ್ಯಭಟ ಪ್ರಶಸ್ತಿ ವಿಜೇತರು ಹಾಗೂ ಮಾಜಿ ಸದ್ ಆ, ಆ, ಅಧ್ಯಕ್ಷರು ತುಳುಕೂಟ. ಆ, ಇವರಿಗೆ ನಾವು ಇಂಪಾರ್ಟೆಂಟ್ ಆಗಿ ಕರಾವಳಿ ಸಿರಿ ಪ್ರಶಸ್ತಿ ಕೊಡ್ತಿ ಕೊಡ್ತಾ ಇದ್ದೀವಿ.
ಅದು ಅಲ್ಲದೆ ನಾವು ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಾಧಕರು ಶ್ರೀ ರಾಜೇಂದ್ರ ಕುಮಾರ್ ಕೆ ವಿ ಮತ್ತು ಮುಕ್ತಾ ಉದಯ್ ಕುಮಾರ್ ಶೆಟ್ಟಿ, ಶಿವಕುಮಾರ್ ಬೇಗಾರ್, ಶ್ರೀ ಕೃಷ್ಣ ಹರಿ ಹಟ್ಟಿಯಂಗಡಿ, ಶ್ರೀ ರಮೇಶ್ ಚಂದ್ರ ಮತ್ತು ಶ್ರೀ ಪ್ರಖ್ಯಾತ್ ನಾಯಕ್. ಆರು ಜನರಿಗೆ ನಾವು ಸಾಧಕರ.